ಕೃಷ್ಣದೇವರ ತಾಯಿ ಹೆಸರು ನಾಗಲಾದೇವಿ. ಅವರು ಎಲ್ಲಿಯವರು ಅಂದರೆ ಕಾರ್ಕಳದ ಕಡೆಯವರು. ಕೃಷ್ಣದೇವರಾಯರ ತಂದೆ ನರಸನಾಯಕ, ಆ ಕಡೆ ಅದೆಲ್ಲ ಸಾಮ್ರಾಜ್ಯ ವಿಜಯನಗರದ್ದೇ. ಅವರು ಹುಟ್ಟುತ್ತಲೇ ಅವ್ರ ತಾಯಿ ಸತ್ತೋಗ್ಬಿಡ್ತಾರೆ. ನೀವು ಹುಟ್ಟುತ್ತಲೇ ತಾಯಿ ನುಂಗಿಬಿಟ್ಟೆ ಅಂತೇಳಿ. ಆಮೇಲೆ ಅವರ ಇದು ನಕ್ಷತ್ರನೂ ಸರಿ ಇರಲ್ಲ, ಜಾತಕನೂ ಸರಿ ಇರಲ್ಲ,
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ನಡುವೆನೂ ಇತ್ತು.
ಇದೇ ಬಿಡಿ ಸರ್, ರಾಜವೈದ್ಯರ ವಿತೆ ಕೆಲವೊಂದು ಸೀಕ್ರೆಟ್ಗಳಿಗೆ ಅಂತ ಬರ್ದಿದ್ದೀರಾ.
ಹಾಂ, ಈಗ ನೋಡಿ, ಕೃಷ್ಣದೇವರ ತಾಯಿ ಹೆಸರು ನಾಗಲಾದೇವಿ. ಅವರು ಎಲ್ಲಿಯವರು ಅಂದರೆ ಕಾರ್ಕಳದ ಕಡೆಯವರು. ಕೃಷ್ಣದೇವರಾಯರ ತಂದೆ ನರಸನಾಯಕ, ಆ ಕಡೆ ಅದೆಲ್ಲ ಸಾಮ್ರಾಜ್ಯ ವಿಜಯನಗರದ್ದೇ. ಬರ್ಕೂರ್, ಮಂಗಳೂರು, ಕಾರ್ಕಳ ಅಲ್ಲೆಲ್ಲ ಇವ್ರದ್ದೇ ಇರುತ್ತೆ. ಇವರು ಪ್ರವಾಸ ಮಾಡೋಕ್ಕೆ ಹೋಗಿತ್ತು ಅಂದರೆ ಬೇಸಿಕಲಿ ಅಲ್ಲಿನ ದೇವಸ್ಥಾನಗಳಿಗೆ ಎಲ್ಲ ಭೇಟಿ ಕೊಡಬೇಕು ಅಂತೇಳಿ. ಸೊ ಅವರು ಹಾಗೆ ಹೋದಾಗ ಕಾರ್ಕಳದ ಒಂದು ಮಂಡಲಾಧಿಪತಿ ಏನಿರ್ತಾರೆ, ಅವರ ಮಗಳು ನಾಗಲಾದೇವಿ. ಅವರು ಹುಟ್ಟುತ್ತಲೇ ಅವ್ರ ತಾಯಿ ಸತ್ತೋಗ್ಬಿಡ್ತಾರೆ. ಆವಾಗ ಒಂದಿಷ್ಟು ಗೇಲಿಗೆ ತುತ್ತಾಗ್ತಾರೆ, ನೀವು ಹುಟ್ಟುತ್ತಲೇ ತಾಯಿ ನುಂಗಿಬಿಟ್ಟೆ ಅಂತೇಳಿ. ಆಮೇಲೆ ಅವರ ಇದು ನಕ್ಷತ್ರನೂ ಸರಿ ಇರಲ್ಲ, ಜಾತಕನೂ ಸರಿ ಇರಲ್ಲ, ಮದುವೆ ಆದರೆ ಇವ್ರ ಗಂಡ ತೀರ್ಕೊಂಡ್ಬಿಡ್ತಾನೆ ಅನ್ನೋದೆಲ್ಲ ಇರುತ್ತೆ. ಹಾಗಾಗಿ ಇವರು ಒಬ್ಬಳೇ ಮಗಳು, ನಾನು ಇಲ್ಲ ಮದುವೆನೇ ಆಗಲ್ಲ, ನಿಮ್ಮ ಜೊತೆಗೆ ಇರ್ತೀನಿ, ನಾನು ಮುಂದೆ ಮಂಡಲಾಧೀಶಳಾಗಿ ರಾಜ ಅಂದರೆ ಅದು ಮಗನಂಗೆ ಬೆಳೆಸ್ತಾರೆ ಇವರು. ಅವರ ಒಂದು ಶಸ್ತ್ರಾಸ್ತ್ರ ತರಬೇತಿ, ಕುದುರೆ ಅಶ್ವರೂಢ ಇದರಲ್ಲಿ ಯುದ್ಧ ತರಬೇತಿ ಅದೆಲ್ಲ ನಡೆಸ್ಕೊಂಡಿರ್ತಾರೆ. ಬಟ್ ಈ ಅವರ ತಂದೆಗೆ ಇನ್ನೊಬ್ಬರು ಮಿತ್ರ ಇರ್ತಾರೆ. ಅವರು ಹೇಳ್ತಾರೆ, ನನ್ನ ಮಗ ಇದರಲ್ಲೆಲ್ಲ ನಂಬಲ್ಲ, ಶಾಸ್ತ್ರ ಜಾತಕ ಅದೆಲ್ಲ, ಅವನು ನಿಮ್ಮ ಮಗಳನ್ನ ಮದುವೆ ಆಕೆ ತಯಾರಿದ್ದಾನೆ ಅಂಥೇಳಿ. ಅವರು ಮಗಳನ್ನು ಮನವೊಲಿಸ್ತಾರೆ, ಮದುವೆ ಆಗ್ಬಿಡಮ್ಮ, ನಾನು ನನ್ನ ಜೊತೆಗೇ ಇರಬೇಕಾದ್ರೆ, ಆದರೆ ಮದುವೆ ಆಗು, ಅವರು ಪಕ್ಕದಲ್ಲೇ ಮಂಡಲಾಧೀಶನೇ, ನೀವು ಸುಖವಾಗಿರ್ಬೋದು ಅಂಥೇಳಿ. ಸರಿ ಅಂತೇಳಿ ಒಪ್ತಾರೆ. ಮದುವೆ ಶಾಸ್ತ್ರ ಏನೋ ಮುಗಿದು ಬಿಡುತ್ತೆ. ಆದರೆ ಅರ್ಧ ಮದುವೆ ಶಾಸ್ತ್ರ ಅಲ್ಲಾಗಬೇಕು, ಅವ್ರ ವರನ ಮನೆಯಲ್ಲಾಗಬೇಕು ಅಂಥೇಳಿ ಅವತ್ತು ಜೋರಾದ ಮಳೆ. ಅವರು ಇಲ್ಲ, ಇವು ನಾವು ನಿಲ್ಲಕ್ಕಾಗಲ್ಲ, ಅರ್ಧ ಶಾಸ್ತ್ರ ಆಗಿದೆ, ಅರ್ಧ ಶಾಸ್ತ್ರ ಆ ಕಡೆ ಆಗಬೇಕು ಅಂಥೇಳಿ ಆ ಪ್ರವಾಹ ಬರ್ತಿರೋ ನದಿಯಲ್ಲೇ ಹೋಗಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಆ ನದಿ, ಆ ದೋಣಿ ಪ್ರವಾಹದ ಸಿಲುಕಿಕೊಂಡು ಅಲ್ಲಿ ಮುಳುಗೋಗ್ಬಿಡುತ್ತೆ. ಅವರ ಪತಿ ತೀರ್ಕೊಂಡ್ಬಿಡ್ತಾರೆ. ಇವರು ಹೆಂಗೋ ಒಂದಿಷ್ಟು ನದಿ ತೀರಕ್ಕೆ ಯಾರೋ ಬಂದು ಉಳಿಸಿ, ಅವರು ಪ್ರಜ್ಞೆ ಬಂದಾಗ ನೋಡ್ತಾರೆ, ನರಸನಾಯಕನ ರಾಣಿ ತಿಪ್ಪಾಂಬಿಕೆ ಅಂತೇಳಿ, ಆಮೇಲೆ ಅವರ ರಾಜವೈದ್ಯ ಇದರಲ್ಲಿ ಹೇಳ್ತೇನಲ್ಲ, ಅವರು ಇವರನ್ನು ಚಿಕಿತ್ಸೆ ನೀಡಿಬಿಟ್ಟು ಅವರು ಹೇಳ್ತಾರೆ, ಯಾರಮ್ಮ ನೀನು, ಏನು ಹೆಸರು ಅಂತ ಕೇಳಿದಾಗ ಅವರು ತೀರ್ಮಾನಿಸಿರ್ತಾರೆ, ನಾನು ಇನ್ನು ಮೇಲೆ ಯಾರಿಗೂ ನನ್ನ ಬಗ್ಗೆ ಹೇಳಲ್ಲ, ಯಾಕಂದರೆ ಈ ನಾನು ಯಾರು ಅಂತ ಗೊತ್ತಾದರೆ ಮತ್ತು ಅವ್ರ ಮೇಲೆ ಎಲ್ಲಿ ದೃಷ್ಟಿ ತಾಗುತ್ತೋ ಅಂಥೇಳಿ ಅವರು ಹೇಳಲ್ಲ. ಅವರನ್ನು ಹಂಪೆಗೆ ಕರ್ಕೊಂಡು ಬರ್ತಾರೆ. ಸರಿ, ನನ್ನ ಜೊತೆಗೆ ಬಾ, ನನ್ನ ದಾಸಿಯಾಗಿರು ಅಂತೇಳಿ. ಆ ತಿಪ್ಪಮ್ಮಾಜಿಗೆ ಯಾವಾಗ ಅನುಮಾನ ಬರುತ್ತೆ ಅಂದರೆ, ಇವರು ನರಸನಾಯಕರು ಈ ಗೊತ್ತಾಗ್ಬಿಡುತ್ತೆ, ಈ ತರುಣಿ ಯಾವುದೋ ಒಂದು ಒಳ್ಳೆಯ ಮನೆತನಕ್ಕೆ ಸೇರಿಕೊಂಡು ಅಂತ. ಅವರು ಒಂದ್ಸರಿ ಕುದುರೆ ಮೇಲೆ ಬಂದಾಗ ಇವರು ಕುದುರೆ ಮೇಲೆ ಹತ್ಕೊಂಡು ಒಂದು ರೌಂಡ್ ಹೋಗಿ ಬಂದ್ಬಿಡ್ತಾರೆ ದೇವಸ್ಥಾನಕ್ಕೆ. ಆವಾಗ ಗೊತ್ತಾಗುತ್ತೆ, ಯಾರು ನೀನು, ಏನು ಕತೆ ಅಂತ ಹೇಳಿದಾಗ, ನಾನು ಇಂಥೋಳು, ಆದರೆ ಯಾರಿಗೂ ನಾನು ಹೇಳಲ್ಲ ಅಂತೇಳಿ. ಆವಾಗ ಇವರಿಗೆ ಸಿಟ್ಟು ಬಂದುಬಿಟ್ಟು, ನಿನ್ನ ನಮ್ಮನೇಲಿರಬೇಡ, ನೀನು ಹೋಗಿ ಅಲ್ಲಿ ರಾಜವೈದ್ಯರ ಜೊತೆ ಇರು, ಅವ್ರ ಮನೇಲಿರು ಅಂತೇಳಿ. ಆಮೇಲೆ ಇವರ ಒಂದು ಹಿನ್ನೆಲೆ ಗೊತ್ತಿರೋದು ಕೇವಲ ರಾಜವೈದ್ಯರಿಗೆ. ಅವರಿಂದ ಪ್ರಮಾಣ ಮಾಡಿಸ್ಕೊಂಡಿರ್ತಾರೆ, ನೀನು ಕೃಷ್ಣದೇವರಾಯರಿಗೆ ಮಗು ಅಷ್ಟೊತ್ತಿಗೆಲ್ಲ ಕೃಷ್ಣ ಆಗಿರ್ತಾರೆ, ಯಾರಿಗೂ ಹೇಳ್ಬಾರ್ದು, ನನ್ನ ಕಥೆನೆಲ್ಲ ಒಂದು ತಾಯ್ತದಲ್ಲಿ ಬರೆದು ಇಟ್ಟಿರ್ತೀನಿ, ಆಮೇಲೆ ನಾನು ಹೋದ್ಮೇಲೆ, ನಾನು ತೀರ್ಕೊಂಡ ಮೇಲೆ ನೀವು ಇದನ್ನು ಓದಿ ಹೇಳಿ ಕೃಷ್ಣದೇವರಾಯರಿಗೆ. ಸೊ ಇದು ಒಂದು ರಾಜ ವೈದ್ಯರ ವ್ಯಥೆ, ನಾನು ಹೆಂಗೆ ಮುಚ್ಚಿಡ್ಕೋಬೇಕು, ಹೆಂಗೆ ಯಾಕೆ ಹೇಳ್ಬಾರ್ದು ಅಂತ ಕೊನೆಗೆ ಹೇಳ್ತಾರೆ ಅವರಿಗೆ ಕೃಷ್ಣದೇವರಾಯರಿಗೆ, ನಿಮ್ಮ ತಾಯಿ ಹಿನ್ನೆಲೆ ಏನು, ಯಾಕೆ ಹೇಳಲಿಲ್ಲ. ಸೊ
ಇಷ್ಟೆಲ್ಲ ಮಾಹಿತಿ ಬುಕ್ಕಲ್ಲಿದೆ, ಚೆನ್ನಾಗಿದೆ.
ಹಾಂ.
Thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.